ನಾನು ಜೊತೆಲಿ ಹೋದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಮನೇಲಿದ್ದಾಗ darshan ಜೊತೆ ನಾನಿದ್ದೆ ಅಂದ್ರೆ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ? ಸೊ ನೀವು ನೋಡೋಲ್ಲ, ನೋಡೋಕ್ಕಾಗಲ್ಲ. ಸೊ ಮಾತಾಡಿರಲ್ಲ ಅಷ್ಟೇ. ಬಟ್ ಇದ್ದೇ ಇರ್ತೀವಿ, ಫೋನ್ ಫೋನಲ್ಲಿ ಮಾತಾಡೋದಾಗಲಿ ಇದ್ದೇ ಇರ್ತದೆ. ನಮ್ಮ ಪ್ರೊಡ್ಯೂಸರ್ ಜ I mean executive producer Prem Jayanth ಅವರು ನಂದು ಕೆಲಸನ ಸ್ವಲ್ಪ ಅವರು ತಗೊಂಡು ಎಲ್ಲ ಮಾಡಿದ್ರೆ ಅಂದರೆ ಎಲ್ಲ ಅವರು ಪ್ರೊಡಕ್ಷನ್ ಬಗ್ಗೆ ಅಲ್ಲಲ್ಲ, ಪ್ರೊಡಕ್ಷನ್ ಬಗ್ಗೆ ಇನ್ನೂ ಆಲೋಚನೆ ಮಾಡಿಲ್ಲ. ಯಾಕಂದರೆ darshan ಜೊತೆ ಸಿನಿಮಾ ಮಾಡೋದಂತೂ ಕನ್ಫರ್ಮು. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಮೋಸ್ಟ್ಲಿ ಆಗ್ಬೋದು. ಯಾಕಂದ್ರೆ ಈಗ ಇನ್ನೂ ಎರಡು darshan ಸಿನಿಮಾಗಳಿದೆ, ಅದೆರಡು ಮುಗಿದ ಮೇಲೆ ಮಾಡ್ಬೋದು. ಆ್ಯಂಡ್ ಪ್ರೊಡ್ಯೂಸರ್ darshan ಹತ್ರ ತುಂಬ ದೊಡ್ಡ ಲಿಸ್ಟ್ ಇದೆ, ಅದರಲ್ಲಿ ಯಾರೋ ಒಬ್ಬರು.
ಶೂಟಿಂಗ್ ಮಾಡಿದ್ರೆ.
ಇದು ಗೋವಾ, ಮಂಗಳೂರು, ಬ್ಯಾಂಗ್ಳೂರು, ಮೈಸೂರು ಎಲ್ಲ ಶೂಟಿಂಗ್ ಮಾಡಿದ್ವಿ. ಮುಹೂರ್ತ ಆದಾಗಿಂದಲೂ ಗೊತ್ತಿತ್ತು, ಯಾಕಂದ್ರೆ royalಗೆ ಕ್ಲಾಪ್ ಮಾಡಿದ್ದೆ ನಮ್ಮಮ್ಮ. ಸೊ ಎಲ್ಲ ಗೊತ್ತಿತ್ತು ಅವ್ರಿಗೆಲ್ಲ.
ಕತೆ ಬಗ್ಗೆ ಅವರಿಗೆ ಶೇರ್ ಮಾಡಿದ್ದಾರೆ ನೀವು?
ಏನಾದ್ರು ಶೇರ್ ಮಾಡಿದ್ರ ಅಂತ.
ಸರ್, ನಿಜ ಹೇಳ್ಬೇಕು ಅಂದ್ರೆ ನಾನು darshan ಸಿನಿಮಾಗಳು ಮಾಡ್ಬೇಕಾದ್ರೆ ನನ್ನ ಹತ್ರ ಕಥೆನೇ ಕೇಳಲ್ಲ ಸರ್. ಅವ್ನಿಗೇನೋ ನನ್ನ ಮೇಲೆ ನಂಬಿಕೆ, ಅವ್ನು ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಅಂತ. ನಾನು ಅವ್ರಿಗೆ ಜೊತೆ ಜೊತೆ ಒಂದೇ ಕತೆ ಅಂತ ಹೇಳಿದ್ದು, ಅಂದ್ರೆ ಪ್ರೊಡಕ್ಷನ್ ಮಾಡ್ಬೇಕಿತ್ತಲ್ಲ, ಸೊ ಅದಕ್ಕೆ ಅಂದ್ರೆ ನಾನು ಹೋಗ್ತಾರ ದಾರಿ ಕರೆಕ್ಟಾ ಇಲ್ವಾ ಅಂತ ಬಿಚ್ಚ ತೊಳ್ ತಿಳ್ಕೊಳಕ್ಕೆ, ಯಾಕಂದ್ರೆ ಅವನು ಇಂಡಸ್ಟ್ರಿಯಲ್ ಸೀನಿಯರ್ ನನ್ಕಿಂತ. ಸೊ ಅದು ಅದೊಂದೇ ಹೇಳಿದ್ದು. ನವಗ್ರಹ ಕತೆ ಹೇಳಿರ್ಲಿಲ್ಲ ನಾನು, ಸಾರಥಿ ಕತೆ ಹೇಳಿರ್ಲಿಲ್ಲ ನಾನು ಅವ್ನಿಗೆ. ಈವನ್ ಬುಲ್ಬುಲ್ ಮಾಡ್ತೀವಿ ಅಂದಾಗ್ಲೂ ಈ ತರ ಡಾರ್ಲಿಂಗ್ ರಿಮೇಕ್ ಮಾಡ್ತೀವಿ ಅಂತ ಹೊರತು ಸ್ಕ್ರೀನ್ ಪ್ಲೇ ಹೆಂಗ್ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಅದು ಬ್ಲೈಂಡ್ ಬಿಲೀಫ್ ತಮ್ಮನ ಮೇಲೆ.
ವಿರಾಟ್ ಒಬ್ಬ ಆರ್ಟಿಸ್ಟು ಯಾವ.